ನಾನು ಹೆಂಗೆ ನಿಂತಿದ್ದೀನಿ, ಇಲ್ಲಿಂದ ಸೌಂಡ್ಸ್ ಬರ್ತಾಯಿದೆ ನೋಡಿ. ಹಲೋ, ಹೇಗೆ welcome back to Ghost Vihari guys. ಹಾಂ, ಹಂಗೆ ಫ್ರೆಂಡ್ಸ್, ಇಲ್ಲೇ ಎಲ್ಲೋ ಹತ್ರ ಇದೆ. ಯಾರಾದರೂ ಇದ್ದೀರಾ ಗೈಸ್? ಹಲೋ, ಯಾರದು? ಏಯ್, ಇದೇನದು? ಹಲೋ ಫ್ರೆಂಡ್ಸ್, ಅರ್ಧ ದಾರಿಗೆ ಬಂದಮೇಲೆ ಯಾಕೋ ತಲೆ ತಿರುಗೋ ಸ್ಟಾರ್ಟ್ ಆಗುತ್ತೆ, ಗೂಸ್ ಬಂಪ್ಸ್ ಬಂದ್ಬಿಡ್ತಾ ಇದೆ. ಹಲೋ, ಯಾರು? ನಿಜವಾಗ್ಲೂ ಇವಾಗ ಕಣ್ಮುಂದೆ ಪಾಸ್ ಆಯ್ತಾ ಇಲ್ವಾ ಅಂತ ಆಗ್ಬಿಡುತ್ತೆ. ಹಲೋ, ಯಾರು? ಅಷ್ಟು ಫಾಸ್ಟಾಗಿ ಹೋಗ್ತಿದ್ರ? ಒಂದು ನಿಮಿಷ ನಿಂತ್ಕೊಳ್ಳಿ. ಯಾರದು? ಗೈಸ್, ಇಷ್ಟು ಝೂಮ್ ಮಾಡಿದ್ದೀನಿ ನೋಡಿ. ನನ್ನ ಹಿಂದೆಗಡೆ ಮಾತ್ರ ಬರಕ್ಕೆ ಹೋಗ್ಬೇಡಿ. ಹೈ, ಯಾರದು ಗೈಸ್? ಇಲ್ಲಿ ಏನು ಹಿಂಗೆ ಓಡ್ ಬರ್ತಿದೆ ಅದು? ಏಯ್.